A1TV news ವೀಕ್ಷಕರಿಗೆ ಸ್ವಾಗತ. ಅಂಗನವಾಡಿ ಕೇಂದ್ರಕ್ಕೆ ಗ್ರಾಮಸ್ಥರಿಂದ ಬೀಗ, ಅನರ್ಹರಿಗೆ ಉದ್ಯೋಗ ನೀಡಿದ ಆರೋಪ. ಹೌದು, ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ಒತ್ತಾಯ. ಸರ್ಕಾರದ ನೀತಿ ನಿಯಮಗಳನ್ನು ಗಾಳಿಗೆ ತೂರಿ ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ಉಪ್ಪಾರಪೇಟೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೊಡ್ಡಕೊಂಡ್ರಹಳ್ಳಿಯ ಅಂಗನವಾಡಿ ಕೇಂದ್ರಕ್ಕೆ 2018ರಲ್ಲಿ ಅಂಗನವಾಡಿ ಶಿಕ್ಷಕಿಯ ಹುದ್ದೆಗಳಿಗೆ 34 ಅರ್ಜಿಗಳು ಸಲ್ಲಿಸಿದ್ದು, ಅರ್ಜಿದಾರರು ಸಲ್ಲಿಸಿರುವ ದಾಖಲೆಗಳನ್ನು ನೋಟಿಸ್ ಬೋರ್ಡ್ ಲಗತ್ತಿಸಿದೆ. 418 ಅಂಕ ಪಡೆದಿರುವ ಶ್ವೇತಾ ಎಸ್ಎಸ್ಎಲ್ಸಿ ಅಂಕಗಳನ್ನು ತಿರುಚಿ 502 ಅಂಕವೆಂದು ನಮೂದಿಸಿ ಈಕೆಯನ್ನ ಅಂಗನವಾಡಿ ಶಿಕ್ಷಕಿಯಾಗಿ ಆಯ್ಕೆ ಮಾಡಿದ್ದಾರೆ ಎಂದು ಗ್ರಾಮಸ್ಥರು ಗಂಭೀರ ಆರೋಪ ಮಾಡಿದ್ದಾರೆ. ಇನ್ನು ಈ ಪೈಕಿ ಮೊದಲ ಆದ್ಯತೆ ನೀಡಬೇಕಾದ 422 ಅಂಕ ಪಡೆದಿರುವ ಶಿವರಂಜನಿಗೆ ಮೊದಲ ಆದ್ಯತೆ ನೀಡಬೇಕಾಗಿತ್ತು. ಆದರೆ ಇಲಾಖೆಯಲ್ಲಿ ಹಲವು ಅಧಿಕಾರಿಗಳು ಹೊರಗಿನಿಂದ ಕೆಲವು ಕಾಣದ ಕೈಗಳು ಕೆಲಸ ಮಾಡಿದ್ದರ ಹಿನ್ನೆಲೆಯಲ್ಲಿ ಶಿವರಂಜನಿಗೆ ಉದ್ಯೋಗ ದೊರಕದಂತೆ ಮಾಡಿರುತ್ತಾರೆ. ಸಾಮಾನ್ಯ ರೈತನೋರ್ವನಾದ ನರಸಿಂಹಯ್ಯ ಹಕ್ಕು ಮಾಹಿತಿಯಲ್ಲಿ ದಾಖಲೆಗಳು ಪಡೆದ ನಂತರ ಶ್ವೇತಾ ಸ್ವಯಂ ನಿವೃತ್ತಿ ಪಡೆದಿರುವ ದಾಖಲೆಗಳು ಲಭ್ಯವಾಗಿದೆ. ಗ್ರಾಮದ ಮುಖಂಡರಾದ ನರಸಿಂಹಯ್ಯ ಮಾತನಾಡಿ, ಸಿಡಿಪಿಒ ಕಚೇರಿಗೆ ಭೇಟಿ ನೀಡಿ ದೊಡ್ಡಕೊಂಡ್ರಹಳ್ಳಿ ಗ್ರಾಮದ ಅಂಗನವಾಡಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಶ್ವೇತಾ ಕಚೇರಿಗೆ ಸಲ್ಲಿಸಿರುವ ಮೂಲ ದಾಖಲೆಗಳನ್ನು ದೃಢೀಕರಿಸಲು ಕೇಳಿದಾಗ ಕಚೇರಿಯಿಂದ 34 ಅರ್ಜಿದಾರರ ಪಟ್ಟಿಯನ್ನು ಅಂಕಗಳ ಸಮೇತ ನೀಡಿದ್ದು, ಅದರಲ್ಲಿ ಶ್ವೇತಾ ಎಂಬಾಕೆಯ ಮೂಲ ಎಸ್ಎಸ್ಎಲ್ಸಿ ಅಂಕಪಟ್ಟಿಯಲ್ಲಿ 418 ಅಂಕಗಳಿದ್ದು, ಆದರೆ ಇಲಾಖೆ ನಮೂದಿಸಿರುವುದು 402 ಅಂಕಗಳಾಗಿದ್ದು, ಶ್ವೇತಾ ಆಯ್ಕೆಗೊಂಡಿದ್ದು, ಆಯ್ಕೆಯಾಗಬೇಕಿದ್ದ ಶಿವರಂಜನಿ ಅನರ್ಹಳಾಗಿ ಕೆಲಸ ಕಳೆದುಕೊಂಡಿದ್ದಾರೆ ಎಂದು ನರಸಿಂಹಯ್ಯ ದೂರಿದ್ದಾರೆ. ನರಸಿಂಹಯ್ಯ ಹಲವು ಬಾರಿ ಸಿಡಿಪಿಒ ಕಚೇರಿಯಲ್ಲಿ ಈ ವಿಚಾರದ ಮಾಹಿತಿಯನ್ನ ಪಡೆಯಲು ಮುಂದಾದಾಗ ಸಮರ್ಪಕವಾದ ಮಾಹಿತಿ ನೀಡದೆ ಕಚೇರಿಗೆ ಅಲೆದಾಡುವಂತಹ ಪರಿಸ್ಥಿತಿಗೆ ದೂಡಿದ್ದರೂ ಛಲ ಬಿಡದ ರೈತ ನರಸಿಂಹಯ್ಯ ಜಿಲ್ಲಾ ಸಿಡಿಪಿಒ ಅಧಿಕಾರಿಗಳನ್ನ ಭೇಟಿ ಮಾಡಿದಾಗ ನರಸಿಂಹಯ್ಯರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ಕಳುಹಿಸಿದ್ದಾರೆ ಎನ್ನಲಾಗಿದೆ. ನಿರಂತರ ಚಿಂತಾಮಣಿ ಸಿಡಿಪಿಒ ಕಚೇರಿಗೆ ಅಲೆದಾಡಿ ಮಾಹಿತಿ ಹಕ್ಕಿನ ಅಡಿಯಲ್ಲಿ ಮಾಹಿತಿ ಪಡೆದು ಇಲಾಖೆಯಿಂದ ದೊಡ್ಡಕೊಂಡಹಳ್ಳಿ ಗ್ರಾಮದ ಅಂಗನವಾಡಿ ಶಿಕ್ಷಕಿ ಹುದ್ದೆಗೆ ಆಯ್ಕೆಯಾಗಿರುವ ವಿಚಾರದಲ್ಲಿ ಆಗಿರುವ ಅನ್ಯಾಯವನ್ನು ಸರಿಪಡಿಸುವಂತೆ ಹಾಗೂ ಹೊಸದಾಗಿ ಅಂಗನವಾಡಿ ಶಿಕ್ಷಕಿಗೆ ಅರ್ಜಿ ಆಹ್ವಾನಿಸುವಂತೆ ತಿಳಿಸಿದ್ದು, ಈಗಾಗಲೇ ತಳಗವಾರದ ಅಂಗನವಾಡಿ ಕೇಂದ್ರದಲ್ಲಿ ಅಂಗನವಾಡಿ ಸಹಾಯಕಿಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾಕೆಗೆ ಸಿಡಿಪಿಒ ಇಲಾಖೆಯ ಸಹಾಯಕಿಗೆ ಬಡ್ತಿಯನ್ನ ನೀಡಿ ದೊಡ್ಡಕೊಂಡ್ರಹಳ್ಳಿ ಅಂಗನವಾಡಿ ಶಿಕ್ಷಕಿಯಾಗಿ ಕಳುಹಿಸಿದ್ದರು. ಆದರೆ ಗ್ರಾಮಸ್ಥರು ಅಂಗನವಾಡಿ ಕೇಂದ್ರಕ್ಕೆ ಬೀಗ ಜಡಿದಿದ್ದಾರೆ. ಗ್ರಾಮ ಪಂಚಾಯಿತಿ ಸದಸ್ಯ ಡಿ ಕೃಷ್ಣಪ್ಪ ಮಾತನಾಡಿ, ಈಗ ನಮ್ಮ ಗ್ರಾಮಕ್ಕೆ ತಳಗವಾರದಿಂದ ಅಂಗನವಾಡಿ ಶಿಕ್ಷಕಿಯನ್ನ ಕಳುಹಿಸಿದ್ದು, ಆದರೆ ಸರ್ಕಾರದ ನಿಯಮಗಳನ್ನು ಗಾಳಿಗೆ ತೂರಿ 10 ಕಿಲೋಮೀಟರ್ ದೂರದ ತಳಗವಾರದ ಸಹಾಯಕಿಗೆ ಅಂಗನವಾಡಿ ಶಿಕ್ಷಕಿಯಾಗಿ ಮಾಡಿರುವುದು ಅಕ್ಷಮ್ಯ ಅಪರಾಧವಾಗಿದ್ದು, ಸಿಡಿಪಿಒ ಅಧಿಕಾರಿಗಳು ಇತ್ತ ಗಮನ ನೀಡಿ ಹೊಸ ಅರ್ಜಿಯನ್ನ ಆಹ್ವಾನಿಸಿ ಸ್ಥಳೀಯರ ಅರ್ಹರನ್ನ ಆಯ್ಕೆ ಮಾಡುವಂತೆ ಒತ್ತಾಯಿಸಿದ್ದಾರೆ. ಬಿ ವಡ್ಡಹಳ್ಳಿ ಬೊಮ್ಮೆಕಲ್ಲು, ಬೊರಗಮಾಕನಹಳ್ಳಿ, ದೊಡ್ಡಕೊಂಡ್ರಹಳ್ಳಿ, ಉಪ್ಪಾರಪೇಟೆ ಹಲವೆಡೆ ಇಲಾಖೆಯ ಅಂಗನವಾಡಿ ಶಿಕ್ಷಕಿಯರನ್ನ ಸ್ವಯಂ ನಿವೃತ್ತಿ ಪಡೆದುಕೊಳ್ಳುವಂತೆ ಒತ್ತಾಯಿಸಿ ಸ್ವಯಂ ನಿವೃತ್ತಿ ಪಡೆದುಕೊಂಡಿದ್ದು, ಇದನ್ನ ಕೂಲಂಕುಷವಾಗಿ ತನಿಖೆ ನಡೆಸುವಂತೆ ಕೋರಿದ್ದಾರೆ. ಈ ಸಂದರ್ಭದಲ್ಲಿ ಸಿ ನರಸಿಂಹಯ್ಯ, ಗ್ರಾಮ ಪಂಚಾಯತಿ ಸದಸ್ಯ ಡಿ ಕೃಷ್ಣಪ್ಪ, ಹಾಲು ಉತ್ಪಾದಕರ ಸಹಕಾರ ಸಂಘ ಅಧ್ಯಕ್ಷ ಕೆವಿ ಶ್ರೀನಿವಾಸ್, ಮುನಿಯಪ್ಪ, ಚಿನ್ನಪ್ಪ, ನಾರಾಯಣಸ್ವಾಮಿ, ದಾಸಪ್ಪ, ಮುರಳಿ, ಚಂದ್ರಶೇಖರ್, ರಮೇಶ್, ಸುನಿಲ್, ನಯನ್, ಮುರಳಿ ನಾಯಕ್, ವೆಂಕಟರಮಣಪ್ಪ, ಕಳಾವತಿ, ವಜ್ರಮ್ಮ, ಕಾಂತಮ್ಮ, ಮಂಜುಳಾ, ದೀಪ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ನೀವು ಮುಂದಕ್ಕೆ ಬರಮ್ಮ ಲೇಡೀಸ್.
ಅಂತ ದೊಡ್ಡಕೊಂಡ್ರಳ್ಳಿ ಗ್ರಾಮ. ಅದು ನೀನೇ ಆಗಿರೋದು, ಅದೆಲ್ಲ ಬೇಕಾಗಿಲ್ಲ. 18-19ರಲ್ಲಿ ಕಾಲ್ ಮಾಡಿದ್ರು. ಇದುವರೆಗೂ ಬೇರೆ ಊರಿನವರೇ ನಮ್ಮೂರಲ್ಲೇ ಕೆಲಸ ಮಾಡಿದ್ದಾರೆ ಅಂಗನವಾಡಿಯಲ್ಲಿ. ನಮ್ಮ ಊರಿಗೆ ಪ್ರಿಫರೆನ್ಸೇ ಇಲ್ಲ. ಈಗ 18-19ರಲ್ಲಿ 10 ಜನ ಹಾಕಿದ್ದಾರೆ ಹೆಣ್ಣು ಮಕ್ಕಳು, ಓದಿರೋಂಥ ಹೆಣ್ಣು ಮಕ್ಕಳು 10 ಜನ ಹಾಕಿದ್ದಾರೆ. ಆ 10 ಜನದಲ್ಲಿ ಒಬ್ಬ ಮಗು 418 ಈಗ ರಿಸೈನ್ ಮಾಡಿಸಿದಾರಲ್ಲ ಇವರು. RTIನಲ್ಲಿ ಎಲ್ಲ ದಾಖಲೆಗಳು ತಗೊಂಡು 502 ಮಾರ್ಕ್ಸ್ ಕಾರ್ಡು ಆನ್ಲೈನಲ್ಲಿ ಒರಿಜಿನಲ್ ಮಾರ್ಕ್ಸ್ ಕಾರ್ಡು 418, 422 ಬಂದಿರೋರು ಇದ್ದಾರೆ. ಅವ್ರಿಗೆ ಕೊಟ್ಟಿಲ್ಲ ಕೆಲಸ. ಎಲ್ಲ ಬ್ರೋಕರ್ ಕೆಲಸಗಳು ಮಾಡ್ಕೊಂಡು ಮಹಿಳಾ ಮತ್ತು ಕಲ್ಯಾಣ ಇದು ಬರಲಿ ಸರ್ ಹೆಡ್ಡಿಂಗು, ಎಲ್ಲ ಬ್ರೋಕರ್ ಕೆಲಸಗಳು ಮಾಡ್ಕೊಂಡು ಲಕ್ಷ ಲಕ್ಷಗಳು ತಗೊಂಡು ಇವ್ರಿಗೆ ಹೆಚ್ಚಿಗೆ ಮಾರ್ಕ್ಸ್ ಬಂದಿರೋರು ಕೆಲಸ ಇಲ್ದಿರ ಓದಿರೋ ಮಕ್ಕಳಿಗೆ ದುಡ್ಡಿರೋಂಥವ್ರು ಕೆಲಸ ಕೊಟ್ಟಿದ್ದಾರೆ. ಅದನ್ನೆಲ್ಲ ನಾವು RTIನಲ್ಲಿ ಹಾಕಿ ತಗೊಂಡು ಗಮನಕ್ಕೆಲ್ಲ ತಂದು ಎಲ್ಲ ಇದು ಮಾಡಿ DD ಹತ್ರ ಹೋದ್ವಿ. DD ಸಾಹೇಬರು ವೆಂಕಟೇಶ್ ರೆಡ್ಡಿ ಅಂತ ಹೋಗಿ, ಸರ್ ನಮ್ಮೂರ್ದು ಹಿಂಗಾಗಿದೆ ಹಿಂಗಾಗಿದೆ, ಇದ್ರ ಬಗ್ಗೆ ನನಗೆ 502 ಮಾರ್ಕ್ಸ್ ಕಾರ್ಡ್ ಕೊಡ್ತಾ ಇಲ್ಲ, ಇದ್ರ ಬಗ್ಗೆ ಹೇಳಿ ನಿಮ್ಮ ಸಾಹೇಬ್ರು ಕೊಡ್ಸೋಕೆ ಹೇಳಿ, ನಾನು RTIನಲ್ಲಿ ಅರ್ಜಿ ಹಾಕಿದ್ದೀನಿ. ಇಲ್ಲ ಇವಾಗ ಏನು ನಿಮ್ಮೂರ್ದು ಏನು ಅಲ್ಲ ಸರ್, ಇಷ್ಟು ಜನ ಹಾಕಿದ್ದಾರೆ, ಇಷ್ಟೊಂದು ಜನಸಂಖ್ಯೆ ಇದೆ, 1000 ಜನಸಂಖ್ಯೆ, ಇಷ್ಟು ಜನ ಹಾಕಿದ್ದಾರೆ, ಹೆಚ್ಚಿಗೆ ಬಂದಿರೋರ್ಗೂ ಈ ಉದ್ಯೋಗ ಕೊಡಲಿಲ್ಲ, ಕಮ್ಮಿ ಬಂದಿರೋರ್ಗೂ ಮಾರ್ಕ್ಸ್ ಕಾರ್ಡ್ ತಿದ್ದುಬಿಟ್ಟು ಎಲ್ಲ ಬ್ರೋಕರ್ ಕೆಲಸ ಮಾಡ್ತಾ ಇದ್ದಾರೆ ನಿಮ್ಮ ಆಫೀಸಲ್ಲಿ ಚಿಂತಾಮಣಿಯಲ್ಲಿ. ಈ ದಂಗೆ ಸ್ವಲ್ಪ ಈಗ ಕಾಲೇ ಮಾಡೋಲ್ಲ ನಿಮ್ಮವ್ರದ್ದು ಏನು ಮಾಡ್ತೀಯ ನೀನು, ಮಾಡ್ಕೊ ಹೋಗು, ಏನು ಮಾಡ್ತೀಯ, ನಿಮ್ಮವ್ರಿಗೆ ಬೇಕು ಅಂತ ಮಾಡ್ತೀಯ. SC ST ಇಷ್ಟು ಜನ ಇದ್ದಾರೆ ಅನ್ನೋ ಒಳಗಡೆ ಅದ್ರ ಕೋಪ ಇಷ್ಟು ಎಕ್ಕಿಬಿಡ್ತು, ಮೆಟ್ಟಷ್ಟು ಎಕ್ಕಿಬಿಡ್ತು.
ನೋಡ್ದಾ ಎಕ್ಕಿ ಆಮೇಲೆ ನೀವು ಮಾಡೋದೇ ಇಲ್ಲ, ನಾನು ಇರೋರ್ ಕಾಲು ನೀನು ಏನು ಮಾಡ್ಕೊಳ್ತೀವಿ ಮಾಡ್ಕೊ ಹೋಗು ಸರ್, ಇನ್ನೇನು ಮಾಡ್ತೀವಿ ನೋಡ್ತೀನಿ ಅಂತ ಚಾಲೆಂಜ್ ಹಾಕ್ಬಿಟ್ರು. ಒಂದು CDPO ಹತ್ರ ಎಲ್ಲ ರಿಕ್ವೆಸ್ಟ್ ಮಾಡಿ ಹೇಳಿದೆ, ಅವ್ರಿಗೋ ಕಾಲ್ ಮಾಡ್ತೀವಿ, ಆಗೋ ಕಾಲ್ ಮಾಡ್ತೀವಿ, ಆಗ ಕಾಲ್ ಮಾಡ್ತೀವಿ, ಈಗ ಕಾಲ್ ಮಾಡ್ತೀವಿ ಅಂತ ಹೇಳ್ಕೊಂಡೆ. ಇನ್ನು ಅವ್ರ ಮಾತು ಇಲ್ದಿರ ಇವ್ರು ಏನು ಮಾಡೋಂಗಿಲ್ಲಲ್ಲ. ಇಲ್ಲಿ ಯಾರೋ ಡೆಪ್ಟೇಷನ್ ಹಾಕಿದ್ರು 6 ತಿಂಗಳು 8 ತಿಂಗಳಾಗಿದೆ. ರಿಸೈನ್ ಮಾಡಿಸಿ ಅವರೇ ಎಲ್ಲ ಡಾಕ್ಯುಮೆಂಟ್ ಸಿಕ್ಕಾಕೊಂಡ್ಮೇಲೆ ಏನು ಬೇಡ, ಓ ನಮಗೆ ತೊಂದರೆ ಆಗ್ತದೆ ಎಲ್ಲ ಮಾಡಿ ಈ 6 ತಿಂಗಳು ಇಲ್ಲೆಲ್ಲ ಅಮೃಗನಹಳ್ಳಿಯಿಂದ ಶಾಂತಮ್ಮ ಅಂತ ಹಾಕಿದರು. ಅಯ್ಯಮ್ಮನ 6 ತಿಂಗಳು ಕೆಲಸ ಮಾಡಿದ್ರು. ಇಮಿಡಿಯೇಟಾಗಿ ಇನ್ನೊಬ್ಬರನ್ನ 3 ಕಿಲೋಮೀಟ್ರ್ ಒಳಗಡೆ ಲಿಮಿಟ್ ಇದೆ, ಅದು ನಮಗೂ ಹೇಳಿದ್ದಾರೆ, ಕಾಪಿ ಕೊಟ್ಟಿದ್ದಾರೆ. ಇಮಿಡಿಯೇಟಾಗಿ ತಳಗವಾರದಿಂದ ಇಲ್ಲಿಗೆ ಟ್ರಾನ್ಸ್ಫರ್ ನೆನ್ನೆ ಬಂದು 2ನೇ ತಾರೀಕು ಪೋಸ್ಟಿಂಗ್. ಅದು ಏನು ಆಯಾಯ ಅಲ್ಲಿ ಪ್ರಮೋಷನ್ ಕೊಟ್ಬಿಟ್ಟು ಇಲ್ಲಿಗೆ ಹಾಕ್ಬಿಟ್ಟಿದ್ದಾರೆ. ತಿರ್ಗಿ ಏನೇನು ಗೋಲ್ಮಾಲ್ ನಡೀತೋ, ಎಷ್ಟು ದುಡ್ಡು ತಗೊಂಡ್ರೋ ಅದೇನೋ ದೇವ್ರಿಗೆ ಗೊತ್ತು.
ಈಗ ಇಲ್ಲಿ ಮಕ್ಕಳು ಎಷ್ಟು ಜನ ಇದ್ದಾರೆ?
ಮಕ್ಕಳಿದ್ದಾರೆ, ಬಾಣಂತ್ರಿ ಎಲ್ಲ ಊರು ದೊಡ್ಡದು, 1000 ಜನಸಂಖ್ಯೆ ಇದೆ, ದೊಡ್ಡ ಜನಸಂಖ್ಯೆ ಇದೆ, 170-80 ಮನೆಗಳ ಮೇಲೆ ಇದೆ. ಓ ನಿಮ್ಮೂರಿಗೆ ಏನು ಕೊಡಬೇಕಂತ ಏನೋ ಕಾನೂನು ಇದೆ ಅಂತ ಮಾತಾಡ್ಬಿಟ್ರು DD ಸಾಹೇಬರು. ಹೋಗು, ನಾನು ಖಾಲಿ ಮಾಡೋಲ್ಲ ನಿಮ್ಮೂರ್ದು, ಎಷ್ಟು ದಿನ ಬೇರೆಯವ್ರನ್ನ ಯಾರನ್ನೋ ಡೆಪ್ಟೇಷನ್ ಹಾಕ್ತೀನಿ, ಅದು ಇದೆ ಲಿಮಿಟ್ 3 ಕಿಲೋಮೀಟ್ರ್. ಎಲ್ಲೋ 10 ಕಿಲೋಮೀಟ್ರ್ ತಂದು ಇಲ್ಲಿ ಹಾಕ್ಬಿಟ್ರೆ ಯಾರೋ ಆಯಾನ ಪ್ರಮೋಷನ್ ಕೊಟ್ಟು ಹಾಕ್ಬಿಟ್ರೆ ಧಮಕಿ ಹಾಕ್ತಾರೆ ನನ್ನ ಮೇಲೆ. ನಾನು ಹೋಗಿ ಸಾರ್ವಜನಿಕ ನಾನು ಗ್ರಾಮಸ್ಥ ಬ್ರೋಕರ್ ಕೆಲಸಗಳು ಮಾಡ್ತೀರಾ ನೀವು ಬಂದು ಚಿಂತಾಮಣಿ ತಾಲೂಕವರು, ಅವರು ನಮ್ಮ ಚಿಂತಾಮಣಿ ತಾಲೂಕವರೇ ಈ ಥರ ಮಾತಾಡ್ತಾರೆ. ಸರ್ ನಾವೆಲ್ಲ ಬ್ರೋಕರು ನಿಮ್ಮ ಆಫೀಸಲ್ಲಿದ್ದಾರೆ, ಅವ್ರನ್ನ ಪತ್ತೆ ಹಚ್ಚಿ, ಮೊದಲು ಪತ್ತೆ ಹಚ್ಚಿ ಅವ್ರನ್ನ ಸಸ್ಪೆಂಡ್ ಮಾಡಿ, ಯಾರಿದ್ದಾರೆ ದಂಧೆಕೋರರು ಅಂತೆಲ್ಲ ಹೇಳಿದ್ರೆ ಏನು ಮಾಡಿದ್ರೆ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಕಾಲ್ ಮಾಡಲಿಲ್ಲ. ಬೇರೆಯವ್ರನ್ನ ಇವರು ಈಗ CDPO ಇವರು ವರ್ಗಾವಣೆ ಮಾಡಿಬಿಟ್ಟು ನಮ್ಮ ಊರಿನವ್ರು ಕಾಲ್ ಮಾಡಿದಿರ, ಅವ್ರು ಹಾಕಿದ್ರಲ್ಲ ಚಾಲೆಂಜು, ಅವ್ರ ಮಾತಂತೆ ಇವರು ನಡಿಬೇಕಲ್ಲ, ಆ ಮಾತಂತೆ ಇವ್ರು ಬೇರೆಯವ್ರನ್ನ ಇಲ್ಲಿ ಯಾರೋ ಸಹಾಯಕಿನ ಪ್ರಮೋಷನ್ ಕೊಟ್ಬಿಟ್ಟು ಇಲ್ಲಿ ಹಾಕ್ಬಿಟ್ಟಿದ್ದಾರೆ.
ಈಗ ಮುಂದಕ್ಕೆ ಯಾವ ರೀತಿ?
ಆಗಲಿ ನಾವು ಬೇರೆಯವ್ರನ್ನ ಬರೋದಕ್ಕೆ ಬಿಡೋದಿಲ್ಲ, ಅವಕಾಶ ಕೊಡೋದು ಇಲ್ಲ, ನಾವು ಬೇಗ ಹಾಕ್ತೀವಿ. ಇದು ದೊಡ್ಡ ಮಟ್ಟದ ತನಿಖೆ ಆಗಬೇಕು. ಮಹಿಳಾ ಮತ್ತು ಸಮಾಜ ಕಲ್ಯಾಣ ಇಲಾಖೆ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರಲ್ಲ, ಅವ್ರಿಗೂ ಮುಟ್ಲಿ, ಅವ್ರನಿಂದ ತನಿಖೆ ಆಗಬೇಕು, ಅಧಿಕಾರ ಇರಲ್ಲ.
ಓಕೆ.
ನಮ್ಮೂರಿನ ಹೆಸರು ದೊಡ್ಡಕೊಂಡ್ರಹಳ್ಳಿ. ನಮ್ಮೂರಿನಲ್ಲಿ ನಾನು ಕೂಡ ಅರ್ಜಿ ಹಾಕಿದ್ನಿ, ಆದರೆ ನಮ್ಗೆ ಸಿಕ್ಕಿಲ್ಲ. ಅದರಿಂದ ನಮ್ಮೂರವರಲ್ಲಿ ಯಾರು ಜಾಸ್ತಿ ಮಾರ್ಕ್ಸ್ ಬಂದಿದೆ ಅವ್ರಿಗೆ ಕೊಡಲಿ ಅಂತ ನಾವು ಬಯಸುತ್ತೇನೆ.
ಮುಂದಕ್ಕೆ ಏನು ಮಾಡಿ?
ಮುಂದಕ್ಕೆ ನಮ್ಮೂರವ್ರಿಗೆ ಕೊಡಲಿಲ್ಲ ಅಂದರೆ ನಾವು ಅಂಗನವಾಡಿ ನಡ್ಸೋಕ್ಕೆ ಬಿಡಲ್ಲ. ನಾನು ಇದನ್ನು ಕೋರಿಕೊಳ್ಳುತ್ತೇನೆ.
ಕೃಷ್ಣ ಪಡ್ಡಿ ಅಂತ ದೊಡ್ಡಕೊಂಡ್ರಹಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ದೊಡ್ಡಕೊಂಡ್ರಹಳ್ಳಿಯಲ್ಲಿ ಅಂಗನವಾಡಿಯಲ್ಲಿ ಅಂಗನವಾಡಿ ಶಿಕ್ಷಕಿ ಮತ್ತು ಅಂಗನವಾಡಿ ಸಹಾಯಕಿ ಇಬ್ಬರೂ ಸಹ ರಿಟೈರ್ಡ್ ಆಗಿದ್ದಾರೆ.
ಈಗ ಬೇರೆಯವ್ರನ್ನ ಡೆಪ್ಟೇಷನ್ ಮಾಡಿದ್ದಾರೆ, ನಾವು ಬೀಗ ಹಾಕಿ.
ಅದಕ್ಕೆ ಬದಲಾಗಿ ಈಗ ಅಮಡಿಗನಹಳ್ಳಿ ಕಡೆಯಿಂದ ಒಂದು 6 ತಿಂಗಳಿಂದ ಡೆಪ್ಟೇಷನ್ ಆಗಿದ್ರು.
ನಮ್ಮೂರವರೆಗೆ ಬೇಕು.
ಈಗ ತಳಗವಾರದಲ್ಲಿ ಅಂಗನವಾಡಿ ಸಹಾಯಕಿ ಆದಂಥವರನ್ನ ಪ್ರಮೋಷನ್ ಕೊಟ್ಬಿಟ್ಟು ದೊಡ್ಡಕೊಂಡ್ರಹಳ್ಳಿ ಗ್ರಾಮದಲ್ಲಿ ಈಗ ಪರ್ಮನೆಂಟ್ ಆಗಿ ಅಂಗನವಾಡಿ ಶಿಕ್ಷಕಿಯನ್ನಾಗಿ ಅವರು ಕಳಿಸಿದ್ದಾರೆ.
ಯಾರಾದರೂ ಎಲ್ಲ ತಂದಿದ್ದೀವಿ. CDPO ಗಮನಕ್ಕೆ ತಂದಿದ್ದು ಬೀಗ ಹಾಕ್ತೀವಿ ಸರ್, ಬೇರೆಯವ್ರು ಬೇರೆಯವ್ರು ಹಾಕಿರ್ತಾರೆ ಅಂತ. ಹಿಂದೆ ನಾವು ಅರ್ಜಿ ಮಾಡಿದ್ವಿ, ಇದುವರೆಗೂ ನಮ್ಮೂರಲ್ಲಿ ಸಿಕ್ಕಿಲ್ಲ, ಯಾವುದೋ ಡೂಪ್ಲಿಕೇಟ್ ಹಾಕಿ ಸರ್, ಇದೆ, ನೀವು ಡಿಸೈನ್ ಮಾಡಿಸಿದ್ರಿ ಅಂತೆಲ್ಲ ಹೇಳಿ ಸರ್ 1000 ಕೊಟ್ಟಿದೆ ಸರ್.
ಅದಕ್ಕೆ ನಾವು ದೊಡ್ಡಕೊಂಡ್ರಹಳ್ಳಿ ಗ್ರಾಮಸ್ಥರು ಎಲ್ಲರೂ ಸಹ ಸೇರಿಕೊಂಡು ನಮ್ಮ ದೊಡ್ಡಕೊಂಡ್ರಹಳ್ಳಿ ಗ್ರಾಮದಲ್ಲಿ ಹಲವಾರು ಎಜುಕೇಷನ್ ಮಾಡಿರುವಂತಹ ಹೆಣ್ಮಕ್ಳಿದ್ದಾರೆ, ಅವ್ರಿಗೆ ಈ ಕೆಲಸ ಸಿಗ್ಬೇಕಂತ ಹೇಳ್ಬಿಟ್ಟು ದೊಡ್ಡಕೊಂಡ್ರಹಳ್ಳಿ ಗ್ರಾಮದ ಎಲ್ಲ ಗ್ರಾಮಸ್ಥರು ಸೇರಿ ನಾವು ಅಂಗನವಾಡಿಗೆ ಬೀಗ ಹಾಕ್ತಾ ಇದ್ರೆ.
ಈಗ ಒಂದು 3 ಗಮನಕ್ಕೆ ಬರ್ತಿದೆ ನಾನು ಅದೆಲ್ಲ ಇದೆ.
ಜೊತೆಗೆ ಈ ಒಂದು ಅಂಗನವಾಡಿಗಳಲ್ಲಿ ತುಂಬ ಭ್ರಷ್ಟಾಚಾರ ನಡೀತಾ ಇದೆ.
ಯಾವ ಮಾಡ್ತೀವಿ ಯಾರಾದ್ರೂ
ಅದರಲ್ಲೂ ನಮ್ಮ ಚಿಂತಾಮಣಿ ತಾಲೂಕಲ್ಲಂತೂ ತುಂಬ ನಡೀತಾ ಇದೆ. ಅದನ್ನು ನೀವು ನ್ಯೂಸ್ ರಿಪೋರ್ಟ್ಗಳಾದಂಥವರು ನೀವು ಅದನ್ನು ಮಾನ್ಯ MC Sudhakar ಉನ್ನತ ಶಿಕ್ಷಣ ಸಚಿವರು ಅವರಿಗೆ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಒಂದು ಗಮನಕ್ಕೆ ತರಬೇಕು.
ಇಲ್ಲಿ ಡೆಪ್ಯುಟೇಷನ್ ಮಾಡಿದ್ರೆ 6 ತಿಂಗಳು ಕೆಲಸ ಮಾಡ್ತಾರೆ, ಮನೆ ಕೆಲಸ ಆ ಕಡೆ ಎಲ್ಲ ಬರುತ್ತೆ. ಮತ್ತೆ ಆಯಾಗೆ ಕೆಲಸ ಮಾಡ್ತಾರೆ, ಅವರು ಡೆಪ್ಯುಟೇಷನ್ ಕೊಟ್ಟು ಅವರು ಜಾಸ್ತಿ ಹೋಗಿಲ್ಲ.
ಅವರು ಉನ್ನತ ಮಟ್ಟದಲ್ಲಿ ತನಿಖೆ ಮಾಡಿಸಿ
ನಮ್ಮೂರಲ್ಲಿ ಬಿಡೋದಿಲ್ಲ ಸರ್, ಅದು ದಿನ ಆಗಲಿ ಅದು ಬಿಡಲ್ಲ.
ತಪ್ಪಿತಸ್ಥರಿಗೆ ಶಿಕ್ಷೆ ಆಗೋ ಥರ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ನಿಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀರಿ.
ದೊಡ್ಡ ಮಟ್ಟದಲ್ಲಿ ತನಿಖೆ ಆಗಬೇಕು. ಮಹಿಳಾ.